ಎಲ್ರಿಗೂ ನಾನು ನಿಮ್ಮ ಹರ್ಷಿತಾ. ಸೊ ನಾವು ನಿನ್ನೆ ಒಂದು ಗಣೇಶೋತ್ಸವಕ್ಕೆ ಹೋಗಿದ್ವಿ. ಸಿಕ್ಕಾಪಟ್ಟೆ ನಮ್ಮ ಕುಣಿಗಲ್ನಲ್ಲೇ ಅದ್ಧೂರಿ ಗಣೇಶೋತ್ಸವ ಅಂತ ಹೇಳ್ಬೋದು, ಚಾವಡಿ ಗಣೇಶೋತ್ಸವ. ಸೊ ನಾನು ಮೊದಲನೇ ಬಾರಿ ಅಷ್ಟು ಹತ್ತಿರದಿಂದ ಅಂಥ ಒಂದು ದೊಡ್ಡ ಗಣೇಶೋತ್ಸವನ ನೋಡಿದ್ದು. ಆ ಒಂದು ದೀಪಾಲಂಕಾರನ ನೋಡೋದಕ್ಕೆ, ಕಣ್ಣು ತುಂಬ್ಕೊಳೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಡೀ ಕುಣಿಗಲ್ಲೇ ದೀಪಾಲಂಕಾರಗಳಿಂದ ಕಂಗೊಳಿಸ್ತಾ ಇತ್ತು. ಹೇಗೆ ದಸರಾ ಟೈಮಲ್ಲಿ ದಸರಾ ದೀಪಾಲಂಕಾರ ನೋಡಿ ಖುಷಿಯಾಗುತ್ತೋ ಹಾಗೆ ನಮ್ಮ ಕುಣಿಗಲ್ಲಲ್ಲಿ ಈ ಒಂದು ಗಣೇಶೋತ್ಸವದ ದೀಪಾಲಂಕಾರ ಅದ್ಭುತವಾಗಿತ್ತು. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸಖತ್ತಾಗಿ. ಏನು ಕೇಳಬೇಡ, ನನ್ನ ಫೇವ್ರೆಟ್ ಚೆಂಡಮೇಳಂ ಕೇರಳ ಡ್ರಮ್ಸ್ ಕೂಡ ಇತ್ತು. ನಾನು ಅದನ್ನು ತುಂಬ ಎಂಜಾಯ್ ಮಾಡಿದೆ. ವೀರಗಾಸೆ ಇತ್ತು, ನಮ್ಮ ಫೇವ್ರೇಟು, ಅದು ಕೂಡ ತುಂಬ ಎಂಜಾಯ್ ಮಾಡಿದೆ. ಹಾಗೆ ಹಲವಾರು ವಿಧವಾದಂತಹ ಒಂದು ರೀತಿಯಾದಂತಹ ಕಲಾವಿದರು ಸಹ ಅಲ್ಲಿದ್ದರು. ಅವ್ರದ್ದೇ ಆದಂತಹ ಕ್ಷೇತ್ರದಲ್ಲಿ ನನಗೆ ಎಲ್ಲ ಒಂದೇ ಕಡೆ ನೋಡಿ ತುಂಬಾ ಖುಷಿ ಆಯಿತು. ಎಷ್ಟೋ ಕಡೆ ಅನ್ನದಾನ ನಡೀತಾ ಇತ್ತು. ನಮ್ಮ ಕನ್ನಡದ ಅಭಿಮಾನಕ್ಕೆ ಎಷ್ಟೋ ಜನ ಅಲ್ಲಿ ಕನ್ನಡಾಂಬೆ ಫೋಟೋ ಇಟ್ಟು ಪೂಜೆ ಮಾಡಿದ್ದು ಕೂಡ ನೋಡಿದೆ, ಖುಷಿ ಆಯಿತು. ಸಾ ಎಷ್ಟು ಜನ ಅಂದರೆ ಹೇಳಲಿಕ್ಕಾಗಲ್ಲ, ನಮ್ಮ ಕುಣಿಗಲ್ನಲ್ಲೂ ಇಷ್ಟೊಂದು ಜನ ಈ ಥರ ಅನ್ನಿಸ್ತು, ಅಷ್ಟು ಜನ. ಇನ್ನು ಹೆಣ್ಮಕ್ಳು ಜೋಶು, ಆ ಡ್ಯಾನ್ಸ್ ಕೇಳಬೇಕಿತ್ತ, ಅದನ್ನು ನೋಡಿ ಖುಷಿ ಆಯಿತು. ಒಟ್ಟಿನಲ್ಲಿ ನನ್ನ ಮಗಳು, ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಎಲ್ಲರೂ ಕೂಡ ಒಳ್ಳೆ ಎಂಜಾಯ್ ಮಾಡಿದ್ವಿ. ಅಲ್ಲಿ ಹೋಗಿ ತುಂಬಾ ಕಣ್ತುಂಬ್ಕೊಂಡ್ವಿ ಅಂತಲೇ ಹೇಳ್ಬೋದು ಆ ಒಂದು ಎಲ್ಲನೂ. ಹೋಪ್ ನೀವು ಈ ವಿಡಿಯೋ ನೋಡಿ ಎಂಜಾಯ್ ಮಾಡ್ತೀರಾ.
ಬಾಯ್ ವಿನಿಕ್ಷಾ.
ಹಾಗೆ ಗಣೇಶೋತ್ಸವ ಮುಗಿಸ್ಕೊಂಡು ಬರಬೇಕಿದ್ರೆ ಇಸ್ಕಾನ್ ಟೆಂಪಲ್ ಅವರು ಬುಕ್ಗಳನ್ನ ಮಾರ್ತಾಯಿದ್ರು. ನಂಗೆ ಯೂಶ್ವಲಿ ಬುಕ್ಗಳು ಅಂದಿದ ತಕ್ಷಣ ಅಲ್ಲಿ ಮಾರ್ತಿದ್ದಾರೆ ಅಂದ್ರೇ ಅಲ್ಲಿ ಹೋಗಿ ನೋಡುವಂಥ ಕ್ಯೂರಿಯಾಸಿಟಿ, ಯಾವ ಬುಕ್ಕು ಅಂತ ನೋಡೋ ಕ್ಯೂರಿಯಾಸಿಟಿ. ನನಗೆ ಭಗವದ್ಗೀತೆ ಒಬ್ಬರು ಇಂಗ್ಲೀಷ್ ಅನುವಾದಿತ ಸೇಮ್ ಪುಸ್ತಕನ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ದರು, ಆಂಗ್ಲದಲ್ಲಿ ಭಾಷೆಯಲ್ಲಿತ್ತು. ಏನೇ ಅಂದ್ರೂ ನಮ್ಮ ಕನ್ನಡ ಭಾಷೆಯಲ್ಲಿ ಓದೋಷ್ಟು ಸಮಾಧಾನ, ಸ್ಯಾಟಿಸ್ಫ್ಯಾಕ್ಷನ್ ಸಿಗಲ್ಲ. ಅದಕ್ಕೆ ನನ್ನ ಮಗಳು ಬೇರೆ, ಅವಳಿಗೆ ಮಹಾಭಾರತ ಶ್ಲೋಕಗಳು ಕಲಿತಾ ಕಲಿತಾ ಇರೋದ್ರಿಂದ ಈ ಭಗವದ್ಗೀತೆಯಲ್ಲಿ ಅದರ ಅರ್ಥ ಸಹ ಇದೆ. ಸೊ ಬರೀ ಶ್ಲೋಕ ಕಲಿಯೋದ್ರಿಂದ ಏನಿಲ್ಲ, ಅದರ ಅರ್ಥ ತಿಳ್ಕೊಳೋಕ್ಕೋಸ್ಕರನಾದರೂ ನಾನು ಕನ್ನಡದಲ್ಲಿ ಬುಕ್ಸ್ ತೊಗೋಬೇಕು ಅಂತ ಹೇಳಿಬಿಟ್ಟು ಈ ಒಂದು ಪುಸ್ತಕನ ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಇದರಲ್ಲಿ ಪ್ರತಿಯೊಂದು ಶ್ಲೋಕಕ್ಕೂ ಅರ್ಥ ಇದೆ, ಏನು ಅರ್ಥ ಅಂತಲೂ ಸಹ ಇದೆ. ನನಗೆ ಇಷ್ಟ ಆಗಿ ತಗೊಂಡೆ. ಇನ್ಮೇಲೆ ನನ್ನ ಮಗಳಿಗೆ ಶ್ಲೋಕ ಅಷ್ಟೇ ಅಲ್ಲ, ಅದ್ರ ಅರ್ಥನೂ ಹೇಳ್ಕೊಳ್ಬೋದು ಅನ್ನೋ ಒಂದು ಸಮಾಧಾನ ಇರುತ್ತೆ. ನೀವು ಕೂಡ ಭಗವದ್ಗೀತೆ ಇಷ್ಟಪಡೋರಾದರೆ ತಗೊಳ್ಳಿ. ಹರೇ ಕೃಷ್ಣ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ.